ನಮಸ್ಕಾರ, ನಾನು ಶೋಭಾ. ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟು ಕಸದ ಬುಟ್ಟಿಗೆ ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಅಂತೂ ಖಂಡಿತ ನೀವು ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟ್ನು ಕಸದ ಬುಟ್ಟಿಗೆ ಬಿಸಾಕೋದೇ ಇಲ್ಲ. ಪ್ಲೀಸ್ ವಿಡಿಯೋನು ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಮಿಕ್ಸಿ ಜಾರ್ ನಾವು ಡೈಲಿ ವಾಶ್ ಮಾಡ್ತಾ ಇರ್ತೀವಿ, ಆದರೂ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ನಿಮಗೆ ಬ್ಯಾಡ್ ಸ್ಮೆಲ್ ಬರಬಾರ್ದಂದ್ರೆ ಒಂದು ನಿಂಬೆಹಣ್ಣು ಸಿಪ್ಪೆ, ನಿಂಬೆಹಣ್ಣು ಸಿಪ್ಪೆ ನೀವು ಕಸದ ಬುಟ್ಟಿಗೆ ಬಿಸಾಕ್ತೀರಲ್ಲ, ಬಿಸಾಕೋ ಬದಲು ವಾರಕ್ಕೆ ಒಂದು ಟೈಮ್ ಈ ಥರ ನಿಂಬೆಹಣ್ಣು ಸಿಪ್ಪೆ, ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ಡು, ಒಂದು ಸ್ವಲ್ಪ ನೀರು ಸೇರಿಸ್ಬಿಟ್ಟು ರುಬ್ಕೊಂಬರ್ಬೇಕು ಮಿಕ್ಸಿ ಜಾರಲ್ಲಿ. ಅಂದರೆ ಜಸ್ಟ್ ಆಫ್ ಆನ್ ಹಂಗೆ ರುಬ್ಕೊಂಬನ್ನಿ. ನಾನು ರುಬ್ಕೊಂಬಂದು ಮತ್ತೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ರುಬ್ಕೊಂಬಂದಿದ್ದೀನಿ. ಈ ಥರ ನೊರೆ ನೊರೆ ಬಂದುಬಿಟ್ಟಿರುತ್ತೆ. ಮತ್ತು ಚೆನ್ನಾಗಿರೋ ನೀರಲ್ಲಿ ಒಂದು ಸತಿ ವಾಶ್ ಮಾಡ್ಕೊಬಿಡಿ. ವಾರಕ್ಕೊಂದು ಟೈಮ್ ಈ ಥರ ಮಾಡೋದ್ರಿಂದ ಯಾವುದೇ ಬ್ಯಾಡ್ ಸ್ಮೆಲ್ ಇರಲ್ಲ ಮಿಕ್ಸಿ ಜಾರಲ್ಲಿ, ತುಂಬ ನೀಟಾಗೂ ಕಾಣಿಸುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆಯೋ. ಖಂಡಿತ ಟ್ರೈ ಮಾಡಿ ನೀವು ಕೂಡ ಈ ಟ್ರಿಕ್ಸು. ವಾಟರ್ ಬಾಟಲು ನಾವು ದಿನಾ ಬಳಸ್ತಾನೇ ಇರ್ತೀವಿ. ಎಷ್ಟೇ ಚೆನ್ನಾಗಿ ತೊಳೆದ್ರೂ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ವಾಟರ್ ಬಾಟಲಿಂದ. ನಿಮಗೆ ನೀಟಾಗಿ ವಾಶ್ ಮಾಡಿದ್ಮೇಲೆ ವಾಟರ್ ಬಾಟಲು ಮತ್ತು ಒಂದು ಸ್ವಲ್ಪ ಜೀರಿಗೆ ಸೇರಿಸ್ಬಿಟ್ಟು ಮುಚ್ಚಳ ಹಾಕಿ ಇಟ್ಬಿಟ್ರೆ ನಿಮಗೆ ವಾಟರ್ ಬಾಟಲಲ್ಲಿ ಸ್ಮೆಲ್ ಬರಲ್ಲ. ನನಗೆ ತುಂಬ ಜನ ಕಮೆಂಟ್ ಹಾಕಿದ್ರು ನಮ್ಮ ವಾಟರ್ ಬಾಟಲಲ್ಲಿ ಸ್ಮೆಲ್ ಬರುತ್ತಂತ. ಪ್ಲೀಸ್ ಈ ಥರ ಟ್ರೈ ಮಾಡಿ, ವಾಟರ್ ಬಾಟಲಲ್ಲಿ ಸ್ಮೆಲ್ ಬರೋದಿಲ್ಲ. ಗೋಧಿ ಹಿಟ್ಟು ನಾವು ಈ ಥರ ಬಾಕ್ಸಲ್ಲಿ ಹಾಕಿಟ್ಬಿಡ್ತೀವಿ. ನೀವು ಬಾಕ್ಸಲ್ಲಿ ಸ್ಟೋರ್ ಮಾಡೋವಾಗ ಒಂದು ಸ್ವಲ್ಪ ಉಪ್ಪು, ಪುಡಿ ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಹುಳು ಬೀಳೋದಿಲ್ಲ. ಎಷ್ಟು ದಿನ ಆದರೂ ಬೇಗ ಹುಳುನೇ ಬೀಳೋದಿಲ್ಲ. ಮತ್ತು ಈ ಥರ ಮಿಕ್ಸ್ ಮಾಡಿ ಇಟ್ಬಿಟ್ಟು ಒಂದು ಕಪ್ಪಲ್ಲಿ ಕೂಡ ಒಂದು ಸ್ವಲ್ಪ ಉಪ್ಪು ಹಾಕಿ ಮಧ್ಯದಲ್ಲಿ ಈ ಥರ ಇಟ್ಬಿಟ್ಟು ಮುಚ್ಚಳ ಹಾಕಿಬಿಡಿ. ಬೇಕಾದರೆ ಟ್ರೈ ಮಾಡಿ, ಈ ಟ್ರಿಕ್ಸ್ ಕೂಡ ತುಂಬ ಚೆನ್ನಾಗಿದೆ. ನಾವು ಗೋಧಿ ಹಿಟ್ಟು ದಿನ ಬಳಸ್ತೀವಲ್ಲ, ಹುಳುನೇ ಬೀಳೋದಿಲ್ಲ. ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟು ಏನು ಮಾಡ್ತೀವಿ, ಕಸದ ಬುಟ್ಟಿಗೆ ಬಿಸಾಕ್ಬಿಡ್ತೀವಿ. ಕಸದ ಬುಟ್ಟಿಗೆ ಬಿಸಾಕೋ ಬದಲು ನಾವು ಇದರಲ್ಲಿ ತುಂಬಾ ಉಪಯೋಗಗಳಿದ್ದಾವೆ. ಅಂದರೆ ನಾವು ನಮ್ಮ ಕಿಚನಲ್ಲಿ ಹೇಗೆಲ್ಲ ಬಳಸ್ಕೋಬೋದು ಅಂತ ನಾನು ವೀಡಿಯೋಸ್ ಮಾಡಿದ್ದೀನಿ. ಅಂದರೆ ನಮ್ಮ ಗಿಡಗಳಿಗೆ ನಾವು ಹೆಂಗೆ ಬಳಸ್ಕೋಬೋದು, ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಹೆಂಗೆ ಕ್ಲೀನ್ ಮಾಡ್ಕೋಬೋದು ಅಂತ ಇವತ್ತು ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಮೂರು ಟ್ಯಾಬ್ಲೆಟ್ ತಗೊಂಡಿದ್ದೀನಿ. ಇದು ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟ್ಸು, ನಾನು ಬಿಸಾಕಲ್ಲ. ಸ್ವಲ್ಪ ಪೇಪರಲ್ಲಿ ಹಾಕ್ಬಿಟ್ಟು ಪುಡಿ ಮಾಡ್ಕೊಬಿಡಿ. ಚೆನ್ನಾಗಿ ಪುಡಿ ಮಾಡ್ಕೊಬಿಟ್ಟು ನೋಡಿ ತೋರಿಸ್ತಾ ಇದ್ದೀನಿ. ಪುಡಿ ಮಾಡಿದ್ಮೇಲೆ ಯಾವ್ದಾನ ಒಂದು ಕಪ್ ಆಗಲಿ ಗ್ಲಾಸ್ ಆಗಲಿ ತಗೊಬಿಟ್ಟು ಸೇರಿಸ್ಬಿಡಿ. ಸೇರಿಸ್ಬಿಟ್ಟು ಒಂದು ಸ್ವಲ್ಪ ಆ ಚಿಕ್ಕ ಗ್ಲಾಸ್ ಅಷ್ಟೇ ನೀರು ಸೇರಿಸ್ಬೇಕು. ನೋಡಿ, ಆ ಗ್ಲಾಸ್ ಮೆಜರ್ಮೆಂಟ್ ನೋಡ್ತಾ ಇದ್ದೀರಲ್ಲ, ಒಂದಷ್ಟೇ ನೀರು ಸೇರಿಸ್ಬಿಟ್ಟು ಸ್ಪ್ರೇ ಬಾಟಲ್ ಇದ್ದರೆ ಸ್ಪ್ರೇ ಬಾಟಲೇ ತಗೊಳ್ಳಿ. ಇಲ್ಲ ನಮ್ಮ ಮನೇಲಿ ಸ್ಪ್ರೇ ಬಾಟಲ್ ಇಲ್ಲ ಅನ್ನೋರು ಏನಿಲ್ಲ, ವಾಟರ್ ಬಾಟಲ್ ಚಿಕ್ಕದಿರುತ್ತಲ್ಲ, ಅದಕ್ಕೆ ಒಂದು ಮುಚ್ಚಳಕ್ಕೆ ಸ್ವಲ್ಪ ಹೋಲ್ಸ್ ಮಾಡಿಬಿಟ್ರೆ ನಿಮಗೆ ಸ್ಪ್ರೇ ಬಾಟಲ್ ಬೇಕಾಗಿರಲ್ಲ. ನನ್ನ ಹತ್ರ ಸ್ಪ್ರೇ ಬಾಟಲ್ ಇತ್ತು, ಸ್ಪ್ರೇ ಬಾಟಲೇ ತಗೊಂಡಿದ್ದೀನಿ. ನೋಡಿ, ಸಿಂಕ್ ಪಾತ್ರೆ ರಾತ್ರಿ ಮಲಗುವಾಗೆ ಈ ಕೆಲಸ ಮಾಡಬೇಕು. ಪಾತ್ರೆ ಎಲ್ಲ ಉಜ್ಜಿದ ಮೇಲೆ ಸ್ವಲ್ಪ ಡ್ರೈ ಆಗಕ್ಕೆ ಬಿಟ್ಬಿಡಬೇಕು. ಮತ್ತು ಇದನ್ನು ನಿಮಗೆ ಜಿರಳೆ ಎಲ್ಲೆಲ್ಲಿ ಬರುತ್ತೆ ಅಲ್ಲಿ ಓಡಾಡುತ್ತೆ ಅನ್ನೋ ಕಡೆ ಸ್ಪ್ರೇ ಮಾಡಿದ್ರೆ ಅಂತೂ ಜಿರಳೆ ಬರೋದೇ ಇಲ್ಲ. ನಿಮ್ಮ ಸಿಂಕಲ್ಲ, ಸಿಂಕ್ ಕೆಳಗಡೆನೂ ಬರುತ್ತೆ ಅನ್ನೋರು ಅಲ್ಲೆಲ್ಲ ಸ್ಪ್ರೇ ಮಾಡಿಬಿಡಿ.
ಚಾಕುನು ಎರಡೂ ಕಡೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಎರಡೂ ಕಡೆ ಬಿಸಿ ಮಾಡ್ಕೊಬಿಟ್ಟು ಚಿಕ್ಕ ಈರುಳ್ಳಿ ಆಗಲಿ ಇಲ್ಲ ಕೆಂಪು ಈರುಳ್ಳಿ ಬರುತ್ತಲ್ಲ, ಇದು ತುಂಬಾ ಖಾರ ಇರುತ್ತೆ. ನಮಗೆ ಒಬ್ಬೊಬ್ರಿಗೆ ಇವಾಗ ಅದು ಕಟ್ ಮಾಡೋದೇ, ಸಿಪ್ಪೆ ತೆಗಿಯೋದು ಕಷ್ಟ, ಕಟ್ ಮಾಡೋದು ಕಷ್ಟ, ಕಣ್ಣಲ್ಲಿ ನೀರು ಸೋರ್ತಾ ಇರುತ್ತೆ. ನೀವೇನು ಮಾಡಬೇಕಂದ್ರೆ ಚಾಕು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸಿಪ್ಪೆ ತೆಗೆದು ಮತ್ತೆ ಕಟ್ ಮಾಡಿ. ಆ ಬಿಸಿಯಲ್ಲೇ ಒಂದು ಸ್ವಲ್ಪ ಬಿಸಿ ಇದ್ದಾಗೆ ಕಟ್ ಮಾಡೋದ್ರಿಂದ ನಿಮಗೆ ಖಾರ ಆಗೋದಿಲ್ಲ. ಎಷ್ಟು ಈರುಳ್ಳಿ ಇದ್ರೂ ನೀವು ಕಟ್ ಮಾಡ್ಕೋಬೋದು. ಬೇಕಾದರೆ ಈ ಟ್ರಿಕ್ಸ್ ಕೂಡ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.